ಸದಾಶಿವರಾವ್ ಅವರೇ, ಕಳೆದ 2 ಸಂಚಿಕೆಗಳಲ್ಲಿ ನಿಮ್ಮ ಅಂಗಡಿಯನ್ನು ಪರಿಚಯ ಮಾಡಿಸಿದ್ದೀವಿ, ಅಲ್ಲೂ ನೀವು ಮಾತಾಡಿದ್ದೀರಿ.
ಹೇಳಿ ಸರ್.
ಅದಾದ ಮೇಲೆ ನಿಮ್ಮ ಅಂಗಡಿಯ ಒಂದು ಹೈಲೈಟ್ rajladdu, ಅದು ಹೇಗೆ ಆರಂಭ ಆಯಿತು, ಅದರ ಕಲ್ಪನೆ ಹೇಗೆ ಬಂತು, ಅದರ ವಿಸ್ತಾರ ಹೇಗಿದೆ, ಇದೆಲ್ಲವನ್ನು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೀರಿ. ಈಗ ನೀವು ಈ ಬಿಸ್ನೆಸ್ಗೆ ಬಂದಿದ್ದು ಯಾವಾಗ, ನಿಮ್ಮ ಮೂಲ ಏನು, ನಿಮ್ಮ ಕುಟುಂಬದ ಬಗ್ಗೆ ಹಾಗೂ ಈ ವ್ಯಾಪಾರಕ್ಕೆ ನೀವು ಆಕರ್ಷಿತರಾಗಿದ್ದು ಹೇಗೆ? ಯಾಕೆಂದರೆ ನೀವು ಹಳೆಯ ಬೆಂಗಳೂರಿನಿಂದನೂ ಈ ಒಂದು ವ್ಯಾಪಾರವನ್ನು ಮಾಡ್ಕೊಂಡು ಬಂದಿದ್ದೀರಿ. ಹಾಗಾಗಿ ಅವತ್ತಿನ ಬೆಂಗಳೂರಿನ ಪರಿಸ್ಥಿತಿ ಏನಿತ್ತು ಅನ್ನೋದು ಇವತ್ತಿನ ಜನರಿಗೆ ಗೊತ್ತಾಗಲಿ, ಅದಕ್ಕೋಸ್ಕರ ನಿಮ್ಮ ಈ ಸಾಹಸಗಾಥೆಯನ್ನು ಹೇಳಿ.
ಮೊಟ್ಟ ಮೊದಲದಾಗಿ 1952ನೇ ಇಸ್ವಿಯಲ್ಲಿ ನಮ್ಮ ತಂದೆ ತಾಯಿ ಅಜ್ಜ ಚಿಕ್ಕಪ್ಪ ಎಲ್ಲರೂ ಮಂಗಳೂರಿನ ಬಂಟ್ವಾಳ ತಾಲೂಕಿಂದ ಬೆಂಗಳೂರಿಗೆ ಬಂದರು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಇಲ್ಲಿ ಬ್ರಿಯಾನ್ ಸ್ಕ್ವೇರ್ ಚರ್ಚ್ ಹತ್ರ CCB ಇದೆ, ಅದ್ರ ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ಬಾಡಿಗೆಗೆ ತಗೊಂಡು 10 ರೂಪಾಯಿ ಬಾಡಿಗೆ, 100 ರೂಪಾಯಿ ಅಡ್ವಾನ್ಸು.
ಹಾಂ ಹೌದು. 10 ರೂಪಾಯಿ ಬಾಡಿಗೆ, ಹಾಂ
ಆ ಬಿಲ್ಡಿಂಗಲ್ಲಿ ಫಸ್ಟು ಸ್ವೀಟ್ ಸ್ಟಾರ್ಟ್ ಮಾಡಿದ್ರು. ಜಿಲೇಬಿ, mysorepak, ಪಕೋಡ, ಆಮೇಲೆ ಮೆಣಸಿನ್ಕಾಯಿ ಬಜ್ಜಿ, ಮಸಾಲೆ ವಡೆ, ಇದನ್ನು ಸ್ಟಾರ್ಟ್ ಮಾಡಿದ್ರು.
ಹ್ಞೂ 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 ಹ್ಞೂ
ಆಗ mysorepak 6 ರೂಪಾಯಿ ಇತ್ತಾಗ KG.
ಹಾಂ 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 ಹಾಂ
ಆವಾಗ ತುಪ್ಪದಲ್ಲಿ ಮಾಡ್ತಾ ಇರಲಿಲ್ಲ, ಅದು ಬರೀ ಎಣ್ಣೆ ಮತ್ತು ಡಾಲ್ಡಾ ಹಾಕ್ತಾಯಿದ್ರು.
ಹಾಂ ತುಷಾರ್,
ತುಷಾರ್ ಡಾಲ್ಡಾ ಅಂತ ಬರ್ತಾಯಿತ್ತು ಕರ್ನೂಲಿಂದ.
ಹೌದು ಹೌದು ಹೌದು
ಅದು ತುಪ್ಪದ ಥರನೇ ಇತ್ತು, ಕಳಪೆ ಐಟಮ್ ಎಲ್ಲ ಭಾಳ ಚೆನ್ನಾಗಿತ್ತು,
ಹೌದು. ಅವತ್ತು ಅಷ್ಟೊಂದು ಕಲಬೆರಕೆ ಇರಲಿಲ್ಲ.
ಇರಲಿಲ್ಲ, ಅದರಲ್ಲಿ ಮಾಡ್ತಾಯಿದ್ದು.
ಪಕಾವ್ ಅಂತ ಬರ್ತಾಯಿತ್ತು, ತುಷಾರ್ ಅಂತ ಬರ್ತಾಯಿತ್ತು.
ಆಗ ಅದನ್ನು ತಗೊಂಡ್ರು, ತಿಂದು ಜನ ಚೆನ್ನಾಗಿದೆ, ತುಪ್ಪದ್ದು ಸ್ಮೆಲ್ ಇದೆ ಅಂತಾಯಿದ್ರು.
ಹ್ಞೂ
ಲಾಡುನು ಅದರಲ್ಲೇ ಮಾಡ್ತಾಯಿದ್ರು.
ಹ್ಞೂ
52ನೇ ಇಸ್ವಿಗೆ ಆವಾಗ ಅಂಗಡಿ ಸ್ಟಾರ್ಟ್ ಮಾಡಿದ್ರು.
ಹ್ಞೂ ಓಹೋ ಹೋ
ಅಲ್ಲಿ ಮುರುಗನ್ ದೇವಸ್ಥಾನ ಇದೆ ಆ ರಸ್ತೆಯಲ್ಲಿ, ಅದಕ್ಕೆ ವೇಲು ಮುರುಗಪುರಂ ಅಂತ ಹೆಸರಿಟ್ಟಿದ್ದಾರೆ.
ಹೌದು ಹೌದು. ಹ್ಞೂ
ಮುಂಚೆ ಬಾರ್ ಲೈನ್ ಅಂತ ಇತ್ತು, ಅಲ್ಲಿ 2 ಸಾರಾ ಅಂಗಡಿಗಳಿತ್ತಲ್ಲಿ, ಅದು ತೆಗ್ಸಿದ್ರು ನಮ್ಮ ತಂದೆ ಕೆಲವರೆಲ್ಲ ಸೇರಿ.
ಹ್ಞೂ ಹ್ಞೂ ಹಾಂ ಹಾಂ ಸರಿ ಸರಿ.
ಆ ರಸ್ತೆಯಲ್ಲಿ ದೇವಸ್ಥಾನ ಇರೋದ್ರಿಂದ ಸಾರಾ ಅಂಗಡಿ ಹೆಂಡದ ಅಂಗಡಿ ಬೇಡ ಅಂತೇಳಿ ಅದನ್ನು ತೆಗೆದು ಗೂಡ್ಸೆಡ್ ರೋಡ್ಗೆ ಹೋಯ್ತು.
ಹ್ಞೂ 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 ಹ್ಞೂ
ಆಮೇಲೂ ಸ್ವೀಟ್ ಅಂಗಡಿ ಇತ್ತು. ಈಗ 2018ರಲ್ಲಿ ಅದನ್ನು ನಮ್ಮ ತಮ್ಮನ ಕೊಟ್ಟಿದ್ದು, ಅವ್ನು ನಡ್ಸೋಕ್ಕಾಗ್ದಿರ ಅದನ್ನು ಬೇರೆಯವ್ರಿಗೆ ಮಾರಿದ್ದಾನೆ.
ಹ್ಞೂ
ಆಗ ಬೆಂಗಳೂರಿನಲ್ಲಿ 3-4 ಸ್ವೀಟ್ ಅಂಗಡಿ ಇದ್ದಿದ್ದು.
ಹ್ಞೂ ಹ್ಞೂ ಹಾಂ ಹಾಂ ಇಡೀ ಬೆಂಗಳೂರಿಗೆ.
ಸ್ವೀಟ್ ಇಡೀ ಬೆಂಗಳೂರಿಗೆ.
ಹ್ಞೂ ಹ್ಞೂ
ಮಾರ್ಕೆಟ್ ಹತ್ರ ಒಂದು 3 ಅಂಗಡಿ ಇತ್ತು.
ಹೌದು.
ಆಮೇಲೆ 1-2-3 ಅಂಗಡಿ ಈ ಕಡೆ ಇತ್ತು, ಬೇರೆ ಅಂಗಡಿಗಳು ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ದೊಡ್ಡ ದೊಡ್ಡ ಅಂಗಡಿ ನಿಧಾನವಾಗಿ 58ನೇ ಇಸ್ವಿ 60ರಲ್ಲೆಲ್ಲ ಶುರು ಆಯಿತು.
ಹ್ಞೂ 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 ಹ್ಞೂ
75ರಲ್ಲಿ ದೊಡ್ಡ ಅಂಗಡಿ ಒಂದು ಶುರು ಆಯಿತು ಮೆಜೆಸ್ಟಿಕ್ಕಲ್ಲಿ, ಸಂತೋಷ್ ಟಾಕೀಸ್ ಹತ್ರ.
ಹ್ಞೂ ಹೌದು.
ಹಾಂ, ಅಲ್ಲಿವರೆಗೂ ಅಂಗಡಿಗಳು ಇರಲಿಲ್ಲ.
Aryabhavan sweets.
Arya Bhavan sweets Santosh talkies open ಆದಾಗಲೇ 1975ನೇ ಇಸ್ವಿಯಲ್ಲಿ ಆರ್ಯಭವನ್ ಸ್ಟಾರ್ಟ್ ಆಗಿದ್ದು.
ಹ್ಞೂ ಹ್ಞೂ
ಆಗಲೂ ಕಾಂತಿ ಸ್ವೀಟ್ ಇತ್ತು ಅಲ್ಲಿ, ಗೀತಾ ಟಾಕೀಸ್ ಕಾಂಪ್ಲೆಕ್ಸ್ ಹತ್ರ ಕಾಂತಿ ಆರ್ಯಭವನ್ ಇತ್ತು.
ಹ್ಞೂ ಹೌದು ಹೌದು. ಹ್ಞೂ ಹ್ಞೂ
ಆಮೇಲೆ ಕೆಲವು ಆಶಾ ಸ್ವೀಟೆಲ್ಲ ಇತ್ತೀಚೆಗೆ ಆಗಿದ್ದು, ಆವಾಗಲೇ Anand ಸ್ವೀಟು ಆಮೇಲೆ ಆಗಿದ್ದು.
ಹ್ಞೂ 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 ಹ್ಞೂ
ಬೇಕಾದ ಸ್ವೀಟ್ ಅಂಗಡಿಗಳಿದೆ.
ಹ್ಞೂ ಹ್ಞೂ ಹ್ಞೂ
ಮುಂಚೆ ತಿನ್ನೋರು ಜಾಸ್ತಿ ಇದ್ದರು, ಸ್ವೀಟ್ ಅಂಗಡಿ ಕಡಿಮೆ ಇತ್ತು. ಈಗ ತಿನ್ನೋರು ಕಡಿಮೆ ಆಗಿ ಸ್ವೀಟ್ ಅಂಗಡಿ ಜಾಸ್ತಿ ಆಗಿದೆ.
ತಿನ್ನೋರೇನು ಕಡಿಮೆ ಆಗಿಲ್ಲ, ನಮಗೆ ವಯಸ್ಸಾಗಿರೋದ್ರಿಂದ.
ಅಲ್ಲ ತಿನ್ನೋರು ಅಲ್ಲ, ವಯಸ್ಸು ಪ್ರಶ್ನೆ ಅಲ್ಲ, ಕೆಲವು ಡಾಕ್ಟ್ರುಗಳು ಹೆದರ್ಸೋದು, ಸ್ವೀಟ್ ತಿನ್ನಬೇಡಿ ಸ್ವೀಟ್ ತಿನ್ನಬೇಡಿ ಅಂತ ಸುಮ್ಮನೆ ಹೆದರ್ಸ್ತಾರೆ.
ಹಾಂ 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 ಹೌದು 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 ಹೌದು. ಅಲ್ಲ, ಅದು ನಿಮಗೆ ಎಲ್ಲದನ್ನೂ ಹೆದರಿಸ್ತಾರೆ.
ಸ್ವೀಟ್
ತೆಂಗಿನಕಾಯಿ ತಿನ್ನಬೇಡಿ ಅಂತಾರೆ, ತೆಂಗಿನ ಎಣ್ಣೆ ಉಪಯೋಗಿಸ್ಬೇಡಿ ಅಂತಾರೆ, ಬೆಲ್ಲದ ಗಾಣಗಳನ್ನೇ ಬಂದ್ ಮಾಡಿಸ್ಬಿಟ್ರು.
ಸಿಗರೇಟ್ ಸಿಗರೇಟ್ ಸೇದಬೇಡಿ ಅಂತಾರೆ, ಸಿಗರೇಟ್ ಸೇದ್ತಾ ಇರ್ತಾರೆ.
ಸೇರ್ತಾ ಇರ್ತಾರೆ
ಕುಡಿಬೇಡಿ ಅಂತಾರೆ, ಕುಡಿತಾನೇ ಇರ್ತಾರೆ. ಹಾಂ, ಅದನ್ನೆಲ್ಲ ಏನು ಮಾಡೋಕ್ಕಾಗಲ್ಲ.
ಹಾಗೆ. ಹ್ಞೂ
ಸ್ವೀಟ್ ತಂದ ತಕ್ಷಣ ಸಕ್ಕರೆ ಕಾಯಿಲೆ ಬರೋಲ್ಲ.
ಹ್ಞೂ
ಪ್ಯಾಂಕ್ರಿಯಾಸ್ ವೀಕ್ನೆಸ್ ಇದ್ದಾಗ ಬಾಡಿಯಲ್ಲಿ ಸಕ್ಕರೆ ಕಾಯಿಲೆ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಆಗ ಸ್ವೀಟ್ ತಿನ್ನೋದನ್ನು ನಿಲ್ಲಿಸ್ಬೇಕಾಗುತ್ತೆ.
ಹಾಂ ಹಾಂ
ಪ್ಯಾಂಕ್ರಿಯಾಸ್ ನಮ್ಮ ಬಾಡಿ ಒಳಗಡೆ ಒಂದು ಪಾರ್ಟ್ಸ್ ಇದೆ, ಅದು 60% ಕೆಲಸ ಮಾಡಿದಾಗ ಶುಗರ್ ಶುರು ಆಗುತ್ತೆ.
ಹ್ಞೂ ಓಹೋ.
ಅದು 100% ಕರೆಕ್ಟಾಗಿದ್ದರೆ ಶುಗರ್ ಬರೋದಿಲ್ಲ.
ಹ್ಞೂ ಹ್ಞೂ
ಕೆಲವರು ತಪ್ಪು ಇದಿದೆ ಗ್ರಹಿಕೆ, ಸ್ವೀಟ್ ತಿಂದ ತಕ್ಷಣ ಸಕ್ಕರೆ ಕಾಯಿಲೆ ಬರ್ತದಂತ, ಯಾವುದಕ್ಕೂ ಬರೋದಿಲ್ಲ.
ಹ್ಞೂ ಹೌದು.
ಕೆಲವು ಮಾರ್ವಾಡಿ ಸೇಟುಗಳು ಬೆಳಿಗ್ಗೆ ಎದ್ದರೆ ಒಂದು ಗ್ಲಾಸ್ ಹಾಲು, 1/4 kg jalebi ತಿಂತಾರೆ ಇವತ್ತಿಗೂ.
ಹ್ಞೂ ಹ್ಞೂ ಹ್ಞೂ
ಹಾಂ, ಸ್ವೀಟ್ ತಿನ್ನೋದು ಜಾಸ್ತಿ ಅಂದರೆ ಮಾರ್ವಾಡಿಗಳು, ನೆಕ್ಸ್ಟು ಮುಸ್ಲಿಮು, ಆಮೇಲೆ ತಮಿಳವರು, ಮಲಯಾಳಿಯವರು.
ಈಗ ಇದು ಏನಾಗುತ್ತೆ ಅಂದರೆ, ಈ ಮಧ್ಯ ವಯಸ್ಸು ದಾಟಿದ ಮೇಲೆ ನಿಮಗೆ ಶುಗರ್ ಕಂಪ್ಲೇಂಟು ಅದು ಇದು ಮುಂಚೆನೂ ಇತ್ತು, ಆದರೆ ಮುಂಚೆ ಅದನ್ನ ಪಾಯಿಂಟ್ ಔಟ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಟೆಸ್ಟ್ಗಳಿರಲಿಲ್ಲ, ಏನೋ ಆಗಿದೆ ಅವನಿಗೆ ಅಂತ ಇದ್ದರು. ಈಗ ಅದನ್ನು ಕಂಡುಹಿಡಿಯೋದಕ್ಕೆ ನಮ್ಮ ವೈದ್ಯ ವಿಜ್ಞಾನ ತುಂಬ ಇಂಪ್ರೂವ್ ಆಗಿರೋದ್ರಿಂದ ಭಾಳ ಬೇಗ ಕಂಡುಹಿಡಿತಾರೆ. ಆದರೆ ನಾವು ಬಾಲ್ಯದಲ್ಲಿ, ಯೌವನದಲ್ಲಿ ಮನಸ್ಸಿಗೆ ಬಂದಷ್ಟು ಸ್ವೀಟನ್ನು ಇನ್ನೊಂದನ್ನು ಮತ್ತೊಂದನ್ನು ತಿಂದಿದ್ದೀವಿ, ಎಂಜಾಯ್ ಮಾಡಿದ್ದೀವಿ. ಮಕ್ಕಳಿಗೆ ಸಿಹಿ ತಿಂಡಿ ಅಂದರೆ ಖುಷಿ. ನಾವು ಇವತ್ತಿನ ಮಕ್ಕಳಿಗೆ ಡಾಕ್ಟ್ರು ಹೇಳ್ತಾರೆ ಅನ್ನೋ ಕಾರಣಕ್ಕೆ ನೀನು ಇದು ತಿನ್ಬೇಡ ಅದು ತಿನ್ಬೇಡ ಅಂದರೆ ಅವ್ರ ಬಾಡಿ ಹೇಗೆ ಅದನ್ನೆಲ್ಲ ಡೈಜೆಸ್ಟ್ ಮಾಡ್ಕೊಳ್ಳುತ್ತೆ? ಅವರಿಗೂ ಯಾವತ್ತೋ ಒಂದು ದಿವಸ, ಇವತ್ತು ಜೀವನ ಶೈಲಿಯಿಂದಲೇ ನಮಗೆ ಸಕ್ಕರೆ ಕಾಯಿಲೆ ಬರುತ್ತೆ ಅಂತ ಎಷ್ಟೋ ಜನ ಹೇಳ್ತಾರೆ, ಇರ್ಬೋದು. ಹಾಗಾಗಿ ಜೀವನ ಶೈಲಿನ ಬದಲಾಯಿಸ್ಕೊಳ್ಳೋಣ. ಆದರೆ ನಾವು ಉಪಯೋಗಿಸಿ ಬಿಟ್ಟಾಗಿದೆ ಅಂತ ಹೇಳಿ ನಮಗಿವತ್ತು ಸ್ವೀಟ್ ಬೇಡ ಅಂಥೇಳಿ ನಾವು ಮಕ್ಕಳಿಗೆ ತಿನ್ನಬೇಡಿ ಅಂತ ಹೇಳೋದು, ಯುವಕರಿಗೆ ತಿನ್ನಬೇಡಿ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಅವ್ರ ಜೀವನನ ಅವ್ರು ಎಂಜಾಯ್ ಮಾಡಲಿ. ಅವ್ರಿಗೂ ಯಾವತ್ತು ತಿನ್ನಬಾರ್ದು ಅಂತ ಅನಿಸುತ್ತೋ ಅವತ್ತು ಅವ್ರು ನಿಲ್ಲಿಸ್ಬೇಕಾಗತ್ತೆ, ನಿಲ್ಲಿಸ್ತಾರೆ ಅಷ್ಟೇ. ಇದು ನನ್ನ ಅಭಿಪ್ರಾಯ.
ಚಾಕ್ಲೇಟ್ ತಿನ್ನಬೇಡ ಅಂತ ಹೇಳೋದಿಲ್ಲ ನೋಡಿ, ಬೇಕಾದಷ್ಟು ಕಂಪ್ನಿ ಚಾಕ್ಲೇಟ್ ಇದೆ, ಮಕ್ಳಿಗೆ ಚಾಕ್ಲೇಟ್ ಕೊಡಿಸ್ತಾನೇ ಇರ್ತಾರೆ.
ಹಾಂ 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 ಹೌದು.
ಅದನ್ನು ಸಿಹಿನಲ್ಲೇ ಮಾಡೋದು, ಅದು ಸಕ್ಕರೆ ಹಾಕಿನೇ ಮಾಡ್ತಾರೆ.
ಹ್ಞೂ
ಸಿಕ್ಕಾಪಟ್ಟೆ ಚಾಕ್ಲೇಟ್ ತಿಂತಾರೆ, ಅದರಿಂದ ಏನು ಸಕ್ಕರೆ ಕಾಯಿಲೆ ಬರೋಲ್ವಾ?
ಹ್ಞೂ ಬರಲ್ವಾ?
ಅದು ಈಗ ಫಾರಿನ್ ಚಾಕ್ಲೇಟ್ಗಳೇ ಹಾವಳಿ ಜಾಸ್ತಿ ಆಗಿದೆ ತಿನ್ನೋದಕ್ಕೆ.
ಹಾಂ ಹೌದು. ಹ್ಞೂ
ಆಗಿನ ಕಾಲದಲ್ಲಿ ಬೆಲ್ಲದಲ್ಲಿ ತಿಂತಾಯಿದ್ರಲ್ಲ, ಬೆಲ್ಲದ ಒಬ್ಬಟ್ಟು, ಬೆಲ್ಲದ ಕಜ್ಜಾಯ, ಬೆಲ್ಲದಲ್ಲಿ ಮಾಡ್ತಕ್ಕಂಥದ್ದನ್ನು ಮನೇಲಿ ಇಟ್ಕೊಂಡು ತಿಂತಾಯಿದ್ರು ಆಗ ಒಂದು 50-60 ವರ್ಷ ಹಿಂದೆ.
ಹ್ಞೂ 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 ಹೌದು. ಈ ಸಕ್ಕರೆ ಕಾರ್ಖಾನೆಗಳು ಬಂದ ಮೇಲೆ ಬೆಲ್ಲ ಗಾಣ ಎಲ್ಲವನ್ನು ಹಿಂದಕ್ಕೆ ತಳ್ಳಿ ಇದನ್ನು ಸಕ್ಕರೆನ ಮುಂದಕ್ಕೆ ಮಾಡಿ, ಸಕ್ಕರೆ ಕಾಯಿಲೆನೂ ಮುಂದಕ್ಕೆ ಮಾಡಿ, ಇವತ್ತು ಮತ್ತೆ ಸಕ್ಕರೆ ತಿನ್ನಬೇಡಿ ಅಂತ ಹೇಳ್ತಾ ಇದ್ದಾರೆ.
ಈಗ ಕೆಲವರು ಬೆಲ್ಲದ ಸ್ವೀಟನ್ನು ಮಾಡ್ತಾಯಿದ್ದಾರೆ, ನಾವೊಂದು ಮಾಡಿದ್ದೀವಿ ಬೆಲ್ಲದಲ್ಲಿ.
ಹ್ಞೂ
ಕೆಲವರೆಲ್ಲ ಈಗ ಶುರು ಮಾಡ್ತಾಯಿದ್ದಾರೆ ಬೆಲ್ಲದಲ್ಲಿ.
ಹ್ಞೂ ನಿಮ್ಮ ತಂದೆಯವರಿಂದ ಈ ಸ್ವೀಟ್ ಬಿಸ್ನೆಸ್ಸು ಪ್ರಾರಂಭ ಆಯ್ತಲ್ವಾ?
ಹೌದು ಹೌದು, ನಮ್ಮ ತಂದೆಯವರು ಶುರು ಮಾಡಿದ್ದು.
ಹ್ಞೂ ಹ್ಞೂ
ನಾನು 1989ರಲ್ಲಿ ಫಸ್ಟು ಚಾಮರಾಜಪೇಟೆಯಲ್ಲಿ ಒಂದು ಅಂಗಡಿ ಮಾಡಿ Audio ಕ್ಯಾಸೆಟ್ ಅಂಗಡಿ ಮಾಡಿದ್ದೆ, ಶ್ರೀ ಮಹಾಲಕ್ಷ್ಮಿ ಎಂಟರ್ಪ್ರೈಸಸ್ ಅಂತ.
ಹ್ಞೂ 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 ಹಾಂ ಹಾಂ
ಸ್ವೀಟ್ ಅಂಗಡಿ ಬಿಟ್ಟು ಒಂದು ಸಲ ಇದನ್ನು ನೋಡೋಣ ಅಂಥೇಳಿ ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಜೀವರಾಜ ಆಳ್ವ ಅವರು ಎಜುಕೇಷನ್ ಮಿನಿಸ್ಟರ್ ಆಗಿದ್ದರು.
ಹ್ಞೂ ಹೌದು.
ಅವ್ರನ್ನ ಕರೆದ್ಬಿಟ್ಟು ಯುಗಾದಿ ಹಬ್ಬದ ದಿವಸ ಶ್ರೀ ಮಹಾಲಕ್ಷ್ಮಿ ಎಂಟರ್ಪ್ರೈಸಸ್ ಅಂತ Audio ಕ್ಯಾಸೆಟ್ ಅಂಗಡಿ ಓಪನ್ ಮಾಡಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಆಗ ಒಂದು 3 ಪ್ರೋಗ್ರಾಮ್ ಮಾಡಿದ್ದೆವು ನಾವು. ಒಂದು ಭಕ್ತಿ ಕಮಲ, ಒಂದು ಸಿರಿಗನ್ನಡ ಜಯಬೇರಿ, ಇನ್ನೊಂದು ಕನ್ನಿಕಾ ಪರಮೇಶ್ವರಿ ಅಂತ ವಾಣಿ ಜಯರಾಮ್ ಹಾಡಿರೋ ಹಾಡುಗಳನ್ನ ತುಮಕೂರು ರಾಜು ಲಿರಿಕ್ಸ್ ಮಾಡಿ BV Srinivas ಅವರು ಸಂಗೀತ ಮಾಡಿ ಕೊಟ್ಟಿದ್ದರು.
ಹ್ಞೂ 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 ಹ್ಞೂ
ಅದು ಕ್ಯಾಸೆಟ್ ಮಾಡಿ ಬಜಾರಿಗೆ ಕೊಟ್ಟು ಕಾಸು ಸರಿಯಾಗಿ ಕೊಡ್ತಾ ಇರಲಿಲ್ಲ.
ಹ್ಞೂ
ಅದರಲ್ಲಿ ನಮಗೆ ಒಂದು ಲಕ್ಷಾಂತರ ರೂಪಾಯಿ ಲಾಸ್ ಆಯಿತು.
ಹ್ಞೂ
ಅದಕ್ಕೆ ಅದು ಬೇಡ ಅಂಥೇಳಿ ಅದೇ ಅಂಗಡಿಯಲ್ಲಿ ಶ್ರೀ ಗಣೇಶ್ ಸ್ವೀಟ್ಸ್ ಅಂತ 89ರಲ್ಲಿ ಓಪನ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ. ಇಲ್ಲಿ ಒಂದು ಹೋಟ್ಲ್ ಬೇರೆ ಆರಂಭ ಮಾಡಿದ್ರಲ್ಲ ನೀವು, ಅದ್ರ ಬಗ್ಗೆ ಹೇಳಿ ಸರ್.
ಹೌದು ಸರ್, ಹೋಟ್ಲು ಮಾಡ್ದು ಅದು ನಡ್ಸೋಕ್ಕಾಗಿಲ್ಲ.
ಹ್ಞೂ ಹ್ಞೂ
2016 ಜೂನ್ 25ಕ್ಕೆ ಹೋಟೆಲ್ ಓಪನ್ ಮಾಡ್ದು.
ಹ್ಞೂ
2016 ನವಂಬರ್ 8ಕ್ಕೆ ನೋಟ್ ಬ್ಯಾನ್ ಆಯಿತು.
ಹಾಂ
1500 ಅಲ್ಲಿ ಸ್ವಲ್ಪ ವ್ಯಾಪಾರ ಏಟು ಬಿತ್ತು. ಒಂದು ಮ್ಯಾನೇಜರ್ಗೆ ಇಟ್ಟಿದ್ದೆ, ಒಳ್ಳೆ ಸಂಬಳ ಕೊಟ್ಟು.
ಹ್ಞೂ ಹ್ಞೂ ಹ್ಞೂ
120 ಜನ ಕೆಲಸದವರಿದ್ದರು.
ಹಾಂ ಹಾಂ ಹ್ಞೂ
ಅವನು ಭಾಳ ತೊಂದರೆ ಕೊಟ್ಟ. ನನಗೂ ಆವಾಗ ಅನಾರೋಗ್ಯ ಸಮಸ್ಯೆ ಇತ್ತು, ನೋಡ್ಕೊಳ್ಳೋಕ್ಕಾಗಿಲ್ಲ, ಬೇಡ ಅಂಥೇಳಿ ಅದನ್ನು 2018ಕ್ಕೆ ಮಾರ್ದು ಅದನ್ನು ಹೋಟೆಲ್ನ
ಹ್ಞೂ ಹ್ಞೂ ಹ್ಞೂ. ನೀವು ಸಾಕಷ್ಟು ಸಾಹಸಗಳನ್ನು ಮಾಡಿದ್ದೀರಿ, ಜೊತೆಗೆ ಏಳು ಬೀಳು ಎಲ್ಲವನ್ನು ನೋಡಿದ್ದೀರಿ.
ಮಾರ್ದು. ಹೌದು,
ಅಷ್ಟಾದ್ರೂ ಸಹ ಕುಗ್ಗದೆ ಜಗ್ಗದೆ ಅಣ್ಣ ಅವರ ರೀತಿಯಲ್ಲೇ ಎಷ್ಟೇ ಅವಮಾನಗಳಾಗಲಿ ಎಷ್ಟೇ ಕಷ್ಟ ಆಗಲಿ ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು, ನಾನು ಯಾವುದೇ ಒಂದು ಅಡ್ಡದಾರಿಯನ್ನು ಹಿಡಿಬಾರ್ದು ಅಂತ ಹೇಳಿ ಒಳ್ಳೆಯ ರೀತಿಯಲ್ಲಿ ಒಂದು ಉದ್ಯಮವನ್ನು ನಡೆಸ್ಕೊಂಡು ಬಂದಿದ್ದೀರಿ. ಅದರ ಸಿಹಿ ಕಹಿಗಳನ್ನೆಲ್ಲ ನಮಗೆ ಸಾಧ್ಯಂತವಾಗಿ ವಿವರಿಸಿದ್ದೀರಿ. ನಮಸ್ಕಾರ ಸರ್.
ನಮಸ್ಕಾರ.
ರೇಖಾ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಸ್ತ್ರೀ ಇರ್ತಾಳೆ ಅಂತ ಒಂದು ಮಾತಿದೆ. ನೀವು ನಿಮ್ಮ ಈ ನಗುಮುಖವನ್ನು ನೋಡಿದ್ರೆ ಗೊತ್ತಾಗುತ್ತೆ ಯಜಮಾನರ ಕಷ್ಟ ಸುಖ ಎಲ್ಲದರಲ್ಲೂ ನೀವು ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ದೀರಿ ಅಂತ.
ಪಾಲ್ಗೊಳ್ತಾ ಇದ್ದೀನಿ.
ಏನಂತೀರಿ ನಿಮ್ಮ ಯಜಮಾನರ ಈ ಸಾಹಸಗಳ ಬಗ್ಗೆ?
ಅವರು ಒಳ್ಳೆಯ ಸಾಹಸ ಇದೆ. ಅವರು ಆ ಸಾಹಸದಿಂದಲೇ ನಾವು ಇಷ್ಟು ದೊಡ್ಡ ಅಂಗಡಿ ಮಾಡೋಕ್ಕೆ ಸಾಧ್ಯ ಆಯಿತು.
ಸಾಧ್ಯ ಆಗಿದ್ದು. ಹ್ಞೂ
ಮತ್ತು ಒಳ್ಳೆಯ ಗುಣ ಇದೆ. ಬಂದವರಿಗೆ ಬಂದ ತಕ್ಷಣ ಒಂದು ಸ್ವೀಟ್ ಕೊಡ್ತಾರೆ, ಒಂದು ಅರ್ಧ ಹಾಲು ಕೊಡ್ತಾರೆ, ಈ ಥರ ಮಾತಾಡ್ತಾರೆ ಜಾಸ್ತಿ ತುಂಬ.
ಹ್ಞೂ ಹಾಂ,
ಇದರಿಂದ ನಮ್ಮ ಸ್ವೀಟ್ ಒಳ್ಳೆ.
Rajkumar ಅವರ ಅಭಿಮಾನಿಗಳಲ್ವಾ, ಹಾಗಾಗಿ ಅವರ ಗುಣಗಳನ್ನು ಸ್ವಲ್ಪ ಆದರೂ ಮೈಗೂಡಿಸ್ಕೊಂಡಿರ್ತಾರೆ.
ಹೌದು, ಕೊಡಿಸ್ಕೊಂಡು.
ಭಾಳಷ್ಟು ಜನ ಅಂಥವ್ರನ್ನ ನಾವು ನೋಡಿದ್ದೀವಿ.
ಹೌದು,
ಅದರಲ್ಲಿ ನಿಮ್ಮ ಯಜಮಾನರು ಒಬ್ಬರು. ಅವರ ಈ ಹಾಂ ಹೇಳಿ.
ತುಂಬ Rajkumar ಅಂದರೆ ಅವರು ತುಂಬ ಯಾವೊಂದು ಪಿಕ್ಚರ್ ಬಂದರೂ ಅಷ್ಟೇ ಫಸ್ಟು ಹೋಗಿ ನೋಡ್ಕೊಂಡು ಬರ್ತಾಯಿದ್ರು.
ಹ್ಞೂ ಹ್ಞೂ ನೀವು ನೋಡ್ತಾ ಇದ್ದೀರಾ?
ನಾನು ಪಿಕ್ಚರ್ ನೋಡೋದೆಲ್ಲ ಕಮ್ಮಿ ಕಮ್ಮಿ,
ಕಡಿಮೆ ಕಡಿಮೆ, ಮನೆ ಕೆಲಸನೇ ಜಾಸ್ತಿ. ಹ್ಞೂ
ಮನೆ ಕೆಲಸ ಅಂಗಡಿ ಕೆಲಸ ಇರುತ್ತೆ.
ನಿಮಗೆ ಈ ಯಜಮಾನರ ಒಂದು ಉದ್ಯಮದ ಬಗ್ಗೆ ಏನು ಅಭಿಪ್ರಾಯ ಇದೆ ಇವತ್ತಿಗೆ?
ಅದು ಅಭಿಪ್ರಾಯದಿಂದಲೇ ನಾವು ಇನ್ನೂ ಅದನ್ನು ಮುಂದುವರಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನಾವು ಇನ್ನೂ ಬೆಳೆಸಬೇಕು ಅಂಗಡಿನ, ಶ್ರೀ ಗಣೇಶ್ ಸ್ವೀಟು ಇನ್ನೂ ಮುಂದೆ ತರಬೇಕು ಅಂತ, ಅದು ಇನ್ನೂ ಮುಂದುವರಿಸಬೇಕು, ಇನ್ನೂ ಮುಂದೆ ತರಬೇಕು ಅಂತ ಮಾಡ್ತಾಯಿದ್ದೀವಿ.
ಹಾಂ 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 ಹ್ಞೂ ಹ್ಞೂ ಮುಂದುವರಿಸ್ಬೇಕು. ಹ್ಞೂ ಯಾಕೆಂದರೆ ಒಂದು ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಿ, ಜನಗಳಿಗೆ ಆರೋಗ್ಯಪೂರ್ಣವಾದಂಥ ಸಿಹಿ ತಿಂಡಿಗಳನ್ನು ಕೊಡುವಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ದೀರಿ.
ಹೌದು, ಒಳ್ಳೆ ಸ್ವೀಟ್ಸ್ ಎಲ್ಲ ಕೊಡ್ತಾಯಿದ್ದೀವಿ. ಹೌದು,
ಇವತ್ತು ಬೇರೆ ಎಲ್ಲದಕ್ಕಿಂತ ಮುಖ್ಯ ಜನರಿಗೆ ಹೆಲ್ತು.
ಎಲ್ಲ
ದುಡ್ಡು ಖರ್ಚಾದರೂ ಪರವಾಗಿಲ್ಲ, ಒಳ್ಳೆ ಆಹಾರ ಬೇಕು ಅಂತ ಹೇಳ್ತಾರೆ. ಗಣೇಶ್ ಸ್ವೀಟ್ಸ್ ಅಂತ ಬೇಕಾದಷ್ಟು ಅಂಗಡಿ ಇರಬಹುದು, ಆದರೆ ನಿಮ್ಮದು ಒರಿಜಿನಲ್ ಗಣೇಶ್ ಸ್ವೀಟ್ಸ್.
ಒಂದೇ ಇರೋದು ನಮ್ಮದು.
ನೀವು ಮಾಡುವಂಥ ಈ ಒಂದು ಗುಣಮಟ್ಟವನ್ನೇ ಕಾಪಾಡಿಕೊಂಡು ನಿಮ್ಮ ಈ ಗಣೇಶ್ ಸ್ವೀಟ್ಸ್ ಹೆಸರಿನಲ್ಲೇ ಸಾಕಷ್ಟು ಕಡೆ ಅಂಗಡಿಗಳಾಗಬೇಕು ಅನ್ನೋದು ನಮ್ಮ ಆಶಯ. ನೀವು ಕೂಡ ಆ ರೀತಿ ಮಾಡಬೇಕು ಅನ್ನುವಂಥ ಒಂದು ಧ್ಯೇಯವನ್ನು ಇಟ್ಕೊಂಡಿದ್ದೀರಿ, ಅದು ಫಲಿಸಲಿ ಅಂತ ನಾವು ಹಾರೈಸ್ತೀವಿ ಮೇಡಮ್.
ನಮಸ್ಕಾರ. ಒಳ್ಳೆ.
ಕಾವ್ಯ ಅವರೇ ನಮಸ್ಕಾರ.
ನಮಸ್ತೆ.
ಈಗಾಗಲೇ ನಿಮ್ಮ ತಂದೆಯವರನ್ನು ನಿಮ್ಮ ಕುಟುಂಬದ ಒಂದು ಉದ್ಯಮ ಇದೆಯಲ್ಲ ಗಣೇಶ್ ಸ್ವೀಟ್ಸ್, ಅದರ ಬಗ್ಗೆ ಮಾತಾಡ್ಸಿದ್ದೀವಿ. rajladdu ಬಗ್ಗೆ ಮಾತಾಡಿದ್ದಾರೆ, ನಿಮ್ಮ ಅಂಗಡಿಯಲ್ಲಿ ಸಿಗುವಂಥ ಬೇರೆ ಬೇರೆ ಸಿಹಿ ತಿಂಡಿಗಳ ಬಗ್ಗೆ ಬಹಳ ಸಿಹಿಯಾಗಿ ಮಾತಾಡಿದ್ದಾರೆ. ನಿಮ್ಮ ತಾಯಿಯವರನ್ನು ರೇಖಾ ರಾವ್ ಅವರನ್ನು ಕೂಡ ಮಾತಾಡಿಸಿದ್ದೀವಿ. ಅವರೂ ಸಹ ನಿಮ್ಮ ತಂದೆಯವರ ಜೊತೆಯಲ್ಲಿ ನಿಂತು ಈ ಒಂದು ಉದ್ಯಮವನ್ನು ಬೆಳೆಸ್ತಾ ಇದ್ದಾರೆ. ನೀವು ಸಹ ಈ ಒಂದು ಉದ್ಯಮಕ್ಕೆ ಬೆಂಬಲವಾಗಿದ್ದೀರಿ ಅಂತ ನಿಮ್ಮ ತಂದೆಯವರು ಹೇಳಿದ್ರು.
ಹೌದು,
ನಿಮಗೆ ಏನನ್ಸುತ್ತೆ ನಿಮ್ಮ ಈ ಕುಟುಂಬದ ಉದ್ಯಮದ ಬಗ್ಗೆ?
ನಮಗೆ ಈ ಬಿಸ್ನೆಸ್ ಮೇಲೆ ತುಂಬ ಇಂಟ್ರೆಸ್ಟ್ ಇದೆ.
ಹಾಂ
ನಾನು ನಮ್ಮ ಸಿಸ್ಟರು 14 ಇಯರ್ಸಿಂದ ಮ್ಯಾನೇಜ್ ಮಾಡ್ತಾಯಿದ್ದೀವಿ ಬಿಸ್ನೆಸ್ಸು.
ಹಾಂ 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 ಹಾಂ
ಈಗ ಅವ್ರು ಲಂಡನ್ನಲ್ಲಿದ್ದಾರೆ. ಸೊ ನಾನು ಇಲ್ಲೇ ಇರೋದ್ರಿಂದ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಈಗ ನೆಕ್ಸ್ಟು ನ್ಯೂ ಇಯರಿಂದ ಎಕ್ಸ್ಪ್ಯಾನ್ಷನ್ ಪ್ಲ್ಯಾನ್ಸು ಇದೆ, ಮಲ್ಟಿಪಲ್ ಔಟ್ಲೆಟ್ಸ್ ಮಾಡೋ ಪ್ಲ್ಯಾನ್ಸು ಇದೆ.
ಹಾಂ ಹಾಂ ಓಕೆ ಓಕೆ.
ಸೊ ಈ ಬಿಸ್ನೆಸ್ ಇನ್ ನೆಕ್ಸ್ಟ್ ನಾನು ಕಂಟಿನ್ಯೂ ಮಾಡ್ತೀನಿ.
ಹಾಂ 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 ಹಾಂ. ನಿಮ್ಮ ಎಜುಕೇಷನ್ನು?
ನಾನು BSc biotech ಮಾಡಿದ್ದು ಮೌಂಟ್ ಕಾರ್ಮಲಲ್ಲಿ, 2012 ಪಾಸ್ ಔಟ್.
ಹಾಂ ಹಾಂ ಹಾಂ
ಆಮೇಲೆ ಮಾಸ್ಟರ್ಸ್ ಇನ್ ಕಾಸ್ಮೆಟಾಲಜಿ ಮಾಡಿದೆ.
ಹಾಂ ಹಾಂ.
ಆಮೇಲೆ ಬಿಸ್ನೆಸ್ಗೆ ಬಂದೆ, ಫ್ಯಾಮಿಲಿ ಬಿಸ್ನೆಸ್ಗೆ.
ಓ ಹೋ ಹೋ.
ಈಗ ನೋಡಿ, ನಿಮ್ಮ ತಂದೆಯವರು ಅವರ ತಂದೆಯವರಿಂದ 1952 ಬೆಂಗಳೂರು ಬಹಳ ಒಂದು ಚಿಕ್ಕ ಪಟ್ಟಣ ಆಗಿದ್ದಂಥ ಕಾಲದಲ್ಲಿ ಬಂದು ಕೆಲವೇ ಸ್ವೀಟ್ ಅಂಗಡಿಗಳು ಇದ್ದಾಗ ಇಲ್ಲಿ ಪ್ರಾರಂಭ ಮಾಡಿದ್ರು.
ಹೌದು
10 ರೂಪಾಯಿ ಬಾಡಿಗೆ, 100 ರೂಪಾಯಿ ಅಡ್ವಾನ್ಸು ಅಂತ ಹೇಳಿದ್ರು. ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ.
ಹೌದು.
ಈಗ ನೀವು ಮುಂದಿನ ಜನ್ರೇಷನ್ನವರು ಸಾಕಷ್ಟು ವಿದ್ಯಾಭ್ಯಾಸವನ್ನು ಮಾಡಿದ್ದೀರಿ, ಪ್ರಪಂಚವನ್ನು ನೋಡಿದ್ದೀರಿ, ನಿಮ್ಮ ಅಕ್ಕ ಲಂಡನ್ನಲ್ಲಿದ್ದಾರೆ ಅಂತ ಹೇಳ್ತೀರಿ.
ಹೌದು
ಈ ಒಂದು ಉದ್ಯಮವನ್ನು ನಿಮ್ಮ ತಂದೆಯವರು ಪ್ರಾರಂಭ ಮಾಡಿರೋದನ್ನ ನಿಮ್ಮ ಒಂದು ಈ ವಿದ್ಯಾಭ್ಯಾಸ, ತಿಳುವಳಿಕೆ ಇದರ ಒಂದು ನೆರಳಿನಲ್ಲಿ ಇನ್ನಷ್ಟು ಬೆಳೆಸುವಂಥ ಒಂದು ಪ್ರಯತ್ನವನ್ನು ಮಾಡಬೇಕು. ಈಗಾಗಲೇ ಹೇಳಿದ್ರಿ ನ್ಯೂ ಇಯರಿಂದ ಎಕ್ಸ್ಪ್ಯಾನ್ಷನ್ ಪ್ಲಾನ್ ಇದೆ ಅಂತ.
ಹೌದು.
ಒಳ್ಳೆಯ ರೀತಿಯಲ್ಲಿ ನಿಮ್ಮ ಈ ಎಲ್ಲ ಪ್ಲಾನ್ ಕೈಗೂಡಲಿ ಅಂತ ನಾನು ನಮ್ಮ ವಾಹಿನಿಯ ಪರವಾಗಿ, ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
Okay, thank you very much. Thank you. Thank you.